ಶತ್ರುಗಳ ಬುಡದಲ್ಲಿ ಬೆಂಕಿ ಬಲೆ, ಆಫ್ರಿಕಾ ಗಲ್ಫ್ನಲ್ಲಿ ಭಾರತ ನೆಲೆ, ಅಲ್ಲಿ ಏರ್ ಬೇಸ್, ಇಲ್ಲಿ ನೇವಿ ಬೇಸ್, ಅಲ್ಲಿ ಯಾಕೆ ನಿಂತಿದೆ ಭಾರತೀಯ ಸೇನೆ? ನಮಸ್ಕಾರ ಸ್ನೇಹಿತರೆ, ಸೀದಾ ಈಗ ಅಫ್ಘಾನಿಸ್ತಾನದ ಪಕ್ಕಕ್ಕೆ ಬನ್ನಿ. ಇಲ್ಲೊಂದು ಲೊಕೇಶನ್ ನೋಡ್ತಾ ಇದ್ದೀರಾ, ಇದು ತಜಿಕಿಸ್ತಾನ. ಹಾಗೆ ಗಲ್ಫ್ಗೆ ಹೋಗಿ UAE ಪಕ್ಕ ಅಲ್ಲೊಂದು ಲೊಕೇಶನ್ ಕಾಣಿಸ್ತಾ ಇದೆ, ಇದು ಒಮಾನ್. ಹಾಗೆ ಸೀದಾ ಆಫ್ರಿಕಾಗೆ ಬಂದರೆ ಅಲ್ಲೊಂದು ಲೊಕೇಶನ್ ಹೈಲೈಟ್ ಆಗಿ ಕಾಣಿಸ್ತಾ ಇದೆ, ಇದು ಮಡಗಾಸ್ಕರ್. ಈ ಕಡೆ ಸೆಷಲ್ಸ್ ಐಲ್ಯಾಂಡ್ನಲ್ಲೊಂದು ಲೊಕೇಶನ್ ಇದೆ, ಆ ಕಡೆ ಭೂತಾನಲ್ಲೊಂದು ಲೊಕೇಶನ್ ಇದೆ. ಹೀಗೆ ಸುತ್ತಲೂ ಒಂದೊಂದು ಇಂಪಾರ್ಟೆಂಟ್ ಲೊಕೇಶನ್ ಕಾಣಿಸ್ತಾ ಇದೆ. ಇದೆಲ್ಲ ಯಾವುದೋ ಟೂರಿಸ್ಟ್ ಡೆಸ್ಟಿನೇಷನ್ನು ಅಥವಾ ಭೂಕಂಪನದ ಕೇಂದ್ರಗಳು ಅಲ್ಲ, ಇದು ಭಾರತದ ಮಿಲಿಟರಿ ಬೇಸ್ಗಳು. ಎಸ್, ಶತ್ರುಗಳು ಸ್ಟ್ರಾಂಗ್ ಆಗ್ತಿದ್ದಂತೆ, ಭಾರತ ಬೆಳೀತಾ ಇದ್ದಂತೆ ತನ್ನ ರಕ್ಷಣೆಗೆ ಭಾರತ ಹೆಣೆದಿರುವ ವ್ಯೂಹ. ಹಾಗಿದ್ರೆ ನಿಜಕ್ಕೂ ಭಾರತ ಅಲ್ಲಿ ಏನು ಮಾಡ್ತಾ ಇದೆ? ಅಲ್ಲೆಲ್ಲ ಸೇನೆ ಇಟ್ಟಿರೋದು ಯಾಕೆ? ದೇಶದ ರಕ್ಷಣೆಯಲ್ಲಿ, ಆರ್ಥಿಕತೆಯಲ್ಲಿ ಭಾರತದ ಹಾರ್ಡ್ ಪವರ್, ಸಾಫ್ಟ್ ಪವರ್ ಹೆಚ್ಚಿಸುವಲ್ಲಿ ಈ ಲೊಕೇಶನ್ಗಳ ಪಾತ್ರ ಏನು? ಬನ್ನಿ, ಇಂಡಿಯನ್ ಆರ್ಮ್ಡ್ ಫೋರ್ಸಸ್ನ ಈ ರೋಚಕ ಸಾಹಸಗಾಥೆಯನ್ನ, ಈ ಜರ್ನಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮಿಡಲ್ ಈಸ್ಟ್ನಲ್ಲಿ ಅಥವಾ ಜಗತ್ತಿನ ಯಾವುದೇ ಭಾಗದಲ್ಲಿ ಯುದ್ಧಗಳಾದಾಗ ನೀವು ಅಮೆರಿಕದ ಮಿಲಿಟರಿ ನೆಲೆ ಸನ್ನದ್ಧವಾಗಿಬಿಟ್ಟಿದೆಯಂತೆ, ಅಲ್ಲಿಂದಲೇ ಅಮೆರಿಕ ದಾಳಿ ಮಾಡ್ತಂತೆ ಅಂತ ಕೇಳ್ತಾ ಇರ್ತೀರಾ. ಇನ್ನು ಚೀನಾ ಕೂಡ ಆಫ್ರಿಕಾದ ಜಿಬೂಟಿಯಲ್ಲಿ ಮಿಲಿಟರಿ ನೆಲೆ ಮಾಡಿಕೊಂಡಿರೋದು ನಿಮಗೆ ಗೊತ್ತಿರೋ ವಿಚಾರ. ಆದರೆ ನಿಮ್ಮ ಮಾಹಿತಿಗಿರಲಿ, ಇವತ್ತು ಚೀನಾಗಿಂತ ಅತಿ ಹೆಚ್ಚು ಓವರ್ಸೀಸ್ ಮಿಲಿಟರಿ ನೆಲೆಗಳನ್ನು ಹೊಂದಿರೋದು ನಾವು, ಭಾರತ. ಅಫ್ಕೋರ್ಸ್ ಚೀನಾ ಹತ್ರ ನಮಗಿಂತ ಹೆಚ್ಚಿನ ದುಡ್ಡು ಮತ್ತು ಶಸ್ತ್ರಾಸ್ತ್ರ ಇರಬಹುದು, ಆದರೆ ಮಿಲಿಟರಿ ನೆಲೆ ಕೂಡ ಸೇನೆಯಲ್ಲಿ ಇಂಪಾರ್ಟೆನ್ಸ್ ಪಡ್ಕೊಳ್ಳುತ್ತೆ. ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಈ ಫಾರ್ಕೋರ್ ಏರ್ ಬೇಸ್ ಕಡೆಗೆ ಬನ್ನಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ತಜಿಕಿಸ್ತಾನ್. ಇಲ್ಲಿ ಭಾರತ 2 ಏರ್ ಬೇಸ್ಗಳನ್ನು ಹೊಂದಿದೆ. ಮೊದಲನೇದು ಫಾರ್ಕೋರ್ ಏರ್ ಬೇಸ್, ಎರಡನೇದು ಐನಿ ಅಥವಾ ಹಿಸಾರ್ ಏರ್ ಬೇಸ್. ಈ ಫಾರ್ಕೋರ್ ಏರ್ ಬೇಸ್ ನಿರ್ಮಾಣ ಆಗಿದ್ದು 2 ದಶಕಗಳ ಹಿಂದೆ 1996ರ ಅವಧಿಯಲ್ಲಿ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ವರ್ಸಸ್ ನಾರ್ದರ್ನ್ ಅಲಯನ್ಸ್ಗಳ ನಡುವೆ ಯುದ್ಧ ಶುರುವಾದಾಗ ಭಾರತ ನಾರ್ದರ್ನ್ ಅಲಯನ್ಸ್ ಪರವಾಗಿ ನಿಂತ್ಕೊಂಡಿತ್ತು. ಹೀಗಾಗಿ ಆಯುಧ ಹಾಗೂ ಇನ್ನಿತರ ಸಪ್ಲೈ ಕೊಡೋಕೆ ಒಂದು ನೆಲೆ ಬೇಕಾಗಿತ್ತು. ಸೊ ಭಾರತದ ತಜಿಕಿಸ್ತಾನ್ ಜೊತೆಗೆ ಮಾತುಕತೆ ಶುರು ಮಾಡಿತು. ಹೀಗಾಗಿ ಇಲ್ಲಿ ನಾರ್ದರ್ನ್ ಅಲಯನ್ಸ್ ಫೈಟರ್ಸ್ಗೆ ಆಯುಧ ಮತ್ತು ಯುದ್ಧದಲ್ಲಿ ಗಾಯಗೊಂಡವರಿಗೆ ಚಿಕಿತ್ಸೆ ಕೊಡಿಸೋಕೆ ಭಾರತ ಈ ನೆಲೆಯನ್ನ ಯೂಸ್ ಮಾಡಿತ್ತು. ಹಾಗೆ ನೋಡಿದ್ರೆ 2002ರ ತನಕ ಭಾರತ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇತ್ತು. ಆದರೆ 2002ರಲ್ಲಿ ಫಾರ್ಕೋರ್ನಲ್ಲಿ ಏರ್ ಬೇಸ್ ಮಾಡ್ತಿದ್ದೀವಿ ಅಂತ ಭಾರತ ಅಫಿಷಿಯಲ್ ಆಗಿ ಒಪ್ಕೊಳ್ತು. ಈ ಮೂಲಕ ಭಾರತ ಮೊತ್ತ ಮೊದಲ ಬಾರಿಗೆ ತನ್ನ ನೆಲವನ್ನು ಬಿಟ್ಟು ಬೇರೆ ಕಡೆಗೆ ಏರ್ ಬೇಸ್ ಮಾಡ್ದಂಗಾಯಿತು. ಆದರೆ ಭಾರತ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. 1999ರಲ್ಲಿ ವಿಮಾನ ಹೈಜಾಕ್ ಆದ ನಂತರ ಈ ಭಾಗದಲ್ಲಿ ಮತ್ತೊಂದು ಸೇನಾ ನೆಲೆಯ ಅಗತ್ಯ ಕಾಣಿಸುತ್ತೆ. ಹೀಗಾಗಿ ತಜಿಕಿಸ್ತಾನ್ ರಾಜಧಾನಿ ದುಶಾಂಬೆಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಭಾರತ ಐನಿ ಏರ್ ಬೇಸ್ ಮಾಡಿಕೊಳ್ತು.
ಇದರ ಕೆಲಸ ಎಷ್ಟು ರಹಸ್ಯವಾಗಿ ನಡೆದಿತ್ತು ಅಂತ ಹೇಳಿದ್ರೆ, 2000ನೇ ಇಸವಿಯಲ್ಲಿ ಇದರ ಕೆಲಸ ಶುರುವಾದರೂ ಕೂಡ 2011 ಬಂದರೂ ಕೂಡ ಹೊರ ಜಗತ್ತಿಗೆ ಅಷ್ಟು ಮಾಹಿತಿ ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಈಗ ತಜಿಕ್ ಏರ್ಫೋರ್ಸ್ ಮತ್ತು ಭಾರತದ ಏರ್ಫೋರ್ಸ್ ಎರಡೂ ಇವುಗಳನ್ನು ಒಟ್ಟಿಗೆ ಮೇಂಟೈನ್ ಮಾಡ್ತಿದ್ದಾರೆ. ಫಾರ್ಕೋರ್ ಏರ್ವೇಸ್ನಲ್ಲಿ ತರಬೇತಿ ವಿಮಾನ ಹಾಗೆ MiG-29 ಯುದ್ಧ ವಿಮಾನಗಳನ್ನು ಭಾರತ ನಿಯೋಜನೆ ಮಾಡಿದೆ. ಐನಿಯಲ್ಲಿ ಬಲಿಷ್ಠ ಸುಖೋಯ್ 30 MKI ವಿಮಾನಗಳನ್ನು ಕೂಡ ನಿಲ್ಲಿಸಿದೆ. ಭಾರತದ ಪಾಲಿಗೆ ಈ ಎರಡು ಏರ್ ಬೇಸ್ಗಳು ತುಂಬ ಮುಖ್ಯ. ಯಾಕಂದರೆ ಈ ಮ್ಯಾಪ್ ಇನ್ನೊಂದು ಸಲ ಗಮನ ಕೊಟ್ಟು ನೋಡಿ. ಒಂದು ಕಡೆ ಅಫ್ಘಾನಿಸ್ತಾನ, ಇನ್ನೊಂದು ಕಡೆ ಚೀನಾ, ಆ ಕಡೆ ಉಜ್ಬೆಕಿಸ್ತಾನ, ಈ ಕಡೆ ಕಿರ್ಗಿಸ್ತಾನ, ಹೀಗೆ ಸುತ್ತಲೂ ಲ್ಯಾಂಡ್ ಲಾಕ್ ಆಗಿರೋ ರಾಷ್ಟ್ರ ಇದು. ಅದರಲ್ಲೂ ಇಲ್ಲಿ ವಕಾನ್ ಕಾರಿಡಾರ್ ಇದೆ. ಇದು ಅಫ್ಘಾನಿಸ್ತಾನದ ಭೂಭಾಗ. ಆದರೆ POK ಮತ್ತು ತಜಿಕಿಸ್ತಾನ್ ಗಡಿಯಲ್ಲೇ ಬರುತ್ತೆ. ತಜಿಕಿಸ್ತಾನ್ POKಗೆ ಬರೀ 20 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇದೆ. ನಾಳೆ ಪಾಕಿಗಳ ವಿರುದ್ಧ ಏನಾದರೂ ಯುದ್ಧ ಆದರೆ, POK ವಶಕ್ಕೆ ಪಡೆಯೋ ಸಂದರ್ಭ ಬಂದರೆ, ಪೇಶಾವರ, POKಯಲ್ಲಿರೋ ಪಾಕಿಸ್ತಾನ ಸೇನೆ ಇದೆಲ್ಲವನ್ನ ಇಲ್ಲಿಂದಲೇ ಇನ್ನೊಂದು ಬದಿಯಿಂದ ಟಾರ್ಗೆಟ್ ಮಾಡ್ಬೋದು. ಏನೋ ಚೀನಾ ಜೊತೆ ಯುದ್ಧ ಶುರುವಾದರೂ ಕೂಡ ಶಿಂಜಿಯಾಂಗ್ ಪ್ರಾಂತ್ಯಕ್ಕೆ ನುಗ್ಗೋಕೆ ಈ ಜಾಗ ಆಯಕಟ್ಟಿನ ಜಾಗ ಆಗುತ್ತೆ. ಜೊತೆಗೆ ಅಫ್ಘಾನಿಸ್ತಾನದಲ್ಲಿ ಇವತ್ತೆಲ್ಲ ನಾಳೆ ಭಾರತ ವಿರೋಧಿ ಆಡಳಿತ ಬಂದರೆ ಅಥವಾ ಯಾವುದೋ ಉಗ್ರ ಸಂಘಟನೆ ಭಾರತ ವಿರೋಧಿ ಕೆಲಸ ಮಾಡಿದ್ರೆ, ಆಪರೇಷನ್ ಮಾಡಬೇಕಾಗ ಬಂದರೆ ಆಗಲೂ ಈ ನೆಲೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಭಾರತ ಈಗ ಚಬಹಾರ್ ಬಂದರನ್ನ ಇರಾನ್ನಲ್ಲಿ ಡೆವಲಪ್ ಮಾಡ್ತಿದೆ. ತಾಪಿ ಪೈಪ್ಲೈನ್ ಯೋಜನೆಯಲ್ಲೂ ಭಾರತ ಇದೆ. ಸೊ ಇವುಗಳನ್ನು ಕಾಯಬೇಕು ಅಂದರೆ ಈ ಭಾಗದಲ್ಲಿ ಇರಲೇಬೇಕು ನಮ್ಮ ಉಪಸ್ಥಿತಿ. ರಕ್ಷಣೆ, ಪ್ರಭಾವ ಮತ್ತು ಹಿತಾಸಕ್ತಿ ಈ ಮೂರು ಕಾರಣಗಳಿಂದ ತಜಿಕಿಸ್ತಾನ್ನ ಏರ್ ಬೇಸ್ ಬಹಳ ಪ್ರಮುಖ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಈ ಕಡೆಗೆ ಬನ್ನಿ, ಇಲ್ಲಿ ಒಮಾನ್ ಕಾಣಿಸ್ತಾ ಇದೆ. ಇದು ದುಕಮ್, ಇದು ಮಸ್ಕಟ್. ಮೊದಲು ದುಕಮ್ ನೋಡಿ. ಗಲ್ಫ್, ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರ ಎಲ್ಲಿಗೆ ಬೇಕಾದರೂ ಇಲ್ಲಿಂದ ಹೋಗ್ಬೋದು. ಇಲ್ಲಿ ಭಾರತೀಯ ಸೇನೆಗೆ ಆಕ್ಸೆಸ್ ಇದೆ. ಅಂದರೆ ಬೇಕಾದಾಗ ಬಳಸಿಕೊಳ್ಳೋಕೆ, ಗುಪ್ತಚರ ಮಾಹಿತಿಗೆ, ಹಡಗಿಗೆ ಇಂಧನ ತುಂಬಿಸ್ಕೊಳ್ಳೋಕೆ, ಸರ್ವಿಸ್ಗೆ, ಲಂಗರು ಹಾಕೋಕೆ, ಹೀಗೆ ಒಂದು ರೀತಿ ಭಾರತದ ನೌಕಾನೆಲೆ ತರ ಇದು ಕೆಲಸ ಮಾಡುತ್ತೆ. ಇದಕ್ಕೆ ಒಮಾನ್ ಹಾಗೂ ಭಾರತದ ನಡುವೆ ಒಪ್ಪಂದ ಆಗಿದೆ. ಏನು ಮಸ್ಕಟ್ ಅಲ್ಲಿ ಭಾರತದ ನೇವಿ ಬೇಸೆ ಇದೆ. ಇಲ್ಲಿ ಭಾರತದ ನೌಕೆಗಳು ನಿಂತ್ಕೊಂಡಿದ್ದಾವೆ. ಇದೆಷ್ಟು ಮುಖ್ಯ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಈ ಡೇಟಾ ನೋಡಿ. ಭಾರತ 44% ತೈಲವನ್ನ ಇದೇ ಗಲ್ಫ್ ರಾಷ್ಟ್ರಗಳಿಂದ ತರಿಸ್ಕೊಳ್ತಾ ಇದೆ. ಭಾರತದ ಒಟ್ಟು $50 ಬಿಲಿಯನ್ ಇಂಪೋರ್ಟ್ ಮತ್ತು $60 ಬಿಲಿಯನ್ ಎಕ್ಸ್ಪೋರ್ಟ್ ಆಗೋದು ಇಲ್ಲಿ ಕಾಣಿಸ್ತಿರೋ ಗಲ್ಫ್ ಆಫ್ ಎಡೆನ್ ಮೂಲಕ. ಸೊ ಭಾರತದ ಆರ್ಥಿಕತೆ ಭದ್ರವಾಗಿರಬೇಕು ಅಂದ್ರೆ ಈ ಭಾಗ ಶಾಂತಿಯಿಂದ ಇರಬೇಕು. ದುಕಮ್ನಿಂದ ಸ್ವಲ್ಪ ಈ ಕಡೆಗೆ ಬಂದ್ರೆ ಹೌತಿಗಳಿದ್ದಾರೆ. ಅದಕ್ಕೂ ಮುಂದಕ್ಕೆ ಹೋದ್ರೆ ಸೊಮಾಲಿಯಾ ಇದೆ. ಸೊ ಬಂಡುಕೋರರು ಸೊಮಾಲಿಯಾ ಕಡಲ್ಗಳರಿಂದ ಭಾರತೀಯ ಹಡಗುಗಳನ್ನ ಕಾಪಾಡೋಕೆ ಭಾರತ ಇಲ್ಲಿರಬೇಕು. ಜೊತೆಗೆ ಒಮಾನ್ ಪಕ್ಕದಲ್ಲಿ ಪಾಕಿಸ್ತಾನ ಇದೆ, ಜಿಬೂಟಿಯಲ್ಲಿ ಚೀನಾ ಇದೆ. ಜೊತೆಗೆ ಈ ಭಾಗದಲ್ಲಿ ಚೀನಾದ ಉಪಸ್ಥಿತಿ ಇತ್ತೀಚೆಗೆ ಹೆಚ್ಚಾಗ್ತಿದೆ. ಎಲ್ಲ ಕಾರಣಗಳಿಂದ ಭಾರತದ ಉಪಸ್ಥಿತಿ ಕೂಡ ತುಂಬಾ ಮುಖ್ಯ. ಹಾಗೆ ಕೆಳಗೆ ಆಫ್ರಿಕಾ ಕಡೆಗೆ ಬಂದರೆ ಇದು ಸೆಷಲ್ಸ್ ಐಲ್ಯಾಂಡ್. ಇಲ್ಲಿ ಅಸಂಪ್ಷನ್ ಐಲ್ಯಾಂಡ್ ಇದೆ, ಅದರ ಹೆಸರೇ ಹಾಗೆ. 11.60 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಇದ್ದು 6 ಕಿಲೋಮೀಟರ್ ಉದ್ದ, 3 ಕಿಲೋಮೀಟರ್ ಅಗಲ ಬರುತ್ತೆ. ಈ ಭೂಮಿಯನ್ನ ಭಾರತ 30 ವರ್ಷ ಲೀಸಿಗೆ ತಗೊಂಡ್ಬಿಟ್ಟಿದೆ.
2015ರಲ್ಲಿ ಒಪ್ಪಂದ ಆಗಿ ಜಂಟಿಯಾಗಿ ಏರ್ ಸ್ಟ್ರಿಪ್ ನಿರ್ಮಾಣ ಮಾಡಲಾಗಿದೆ. ವಾಯುನೆಲೆ ಇದೆ, ನೌಕಾನೆಲೆ ಇದೆ, ನಮ್ಮ ಸೇನೆ ಇಡೋಕೆ ಅಲ್ಲಿ ಅವಕಾಶ ಇದೆ. ಯಾವಾಗ ಬೇಕಾದರೂ ಇಲ್ಲಿಗೆ ಬರ್ಬೋದು. ಇಲ್ಲಿಂದ ಸುತ್ತಮುತ್ತಲ ಮೂಮೆಂಟ್ಸ್ ಮೇಲೆ ಭಾರತ ಕಣ್ಣಿಡ್ಬೋದು. ಬಟ್ ಒಂದು ಕಂಡೀಷನ್ ಇದೆ, ಭಾರತ ಯುದ್ಧ ಇದ್ದಾಗ ಇದನ್ನು ಬಳಸಬಾರ್ದು ಅಂತ ಸೆಷಲ್ಸ್ ಕಂಡೀಷನ್ ಹಾಕಿದೆ. ಆದರೆ ಇದು ಪೇಪರ್ನಲ್ಲಿ ಮಾತ್ರ, ಯಾಕಂದರೆ ಭಾರತ ಸೆಷಲ್ಸ್ ನಡುವೆ ಗಾಢ ಸಂಬಂಧ ಇದೆ. ಇನ್ನು ಈ ಕಂಡೀಷನ್ ಹಾಕಿರೋ ಉದ್ದೇಶ ಈ ಭಾಗ ಯುದ್ಧಗ್ರಸ್ತ ಆಗಬಾರದು, ಸೆಷಲ್ಸ್ ಶಾಂತಿಯಿಂದ ಇರಬೇಕು, ಅಲ್ಲಿ ಪೈಪೋಟಿಯಾಗಿ ಬೇರೆಯವರು ಬಂದ ಮೇಲೆ ಪ್ರೆಷರ್ ಹಾಕಬಾರ್ದು ಅಂತ. ಅಷ್ಟೇ ಅಲ್ಲದೆ ಆ ರಾಷ್ಟ್ರದ ಒಳಗೂ ಕೂಡ ಒಂದಷ್ಟು ಭಾರತ ವಿರೋಧಿ ಪಕ್ಷಗಳಿದಾವೆ, ಅವರ ಬಾಯಿ ಮುಚ್ಚಿಸೋಕೆ ಈ ರೀತಿ ಮಾಡ್ಕೊಂಡಿದ್ದಾರೆ. ಅದನ್ನು ಹೊರತುಪಡಿಸಿ ಭಾರತಕ್ಕೆ ಇದು ಫುಲ್ಲಿ ಆಕ್ಸೆಸಿಬಲ್. ಇಲ್ಲಿ ರೆಡಾರ್ ಸಿಸ್ಟಮ್ ಇದೆ, ಸರ್ವೆಲೆನ್ಸ್ ಎಕ್ವಿಪ್ಮೆಂಟ್ಗಳನ್ನು ಕೂಡ ಅಳವಡಿಸಲಾಗಿದೆ. ಹಿಂದೂ ಮಹಾಸಾಗರದಲ್ಲಿ ಮತ್ತು ಪೂರ್ವ ಆಫ್ರಿಕಾದ ಕರಾವಳಿಯಲ್ಲಿ ಭಾರತದ ಪ್ರೆಸೆನ್ಸ್ ಹೆಚ್ಚು ಮಾಡೋಕೆ, ಚೀನಾಗೆ ಟಕ್ಕರ್ ಕೊಡೋಕೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಲೊಕೇಶನ್ ನಮಗೆ. ಇದರ ಪಕ್ಕದಲ್ಲೇ ಮಡಗಾಸ್ಕರ್ ದ್ವೀಪ ಇದೆ. ದೇಶದ ಉತ್ತರ ಕರಾವಳಿಯಲ್ಲಿ ಭಾರತೀಯ ನೇವಿಯ ಬೇಸ್ ಇದೆ. ರೆಡಾರ್ ಸಿಸ್ಟಮ್ ಕೆಲಸ ಮಾಡುತ್ತೆ. ಜೊತೆಗೆ ಶತ್ರು ದೇಶಗಳ ಹಡಗುಗಳ ಕಮ್ಯುನಿಕೇಶನ್ ಅನ್ನ ಇಂಟರ್ಸೆಪ್ಟ್ ಮಾಡೋಕೆ ಸಾಧನಗಳನ್ನು ಕೂಡ ಭಾರತ ಇಲ್ಲಿ ಅಳವಡಿಸಿದೆ. ಕಡಲ್ಗಳ್ಳರ ಹಾವಳಿ, ಭಯೋತ್ಪಾದನೆ ಮತ್ತು ಚೀನಾವನ್ನ ಮೈಂಡಲ್ಲಿಟ್ಕೊಂಡು ಭಾರತ ಈ ಭಾಗದಲ್ಲಿ ವರ್ಕ್ ಮಾಡ್ತಿದೆ. ಅಲ್ಲದೆ ಇದರ ಪಕ್ಕದಲ್ಲೇ ಡಿಯಾಗೋ ಗಾರ್ಸಿಯಾ ದ್ವೀಪ ಇದೆ. ಇಲ್ಲಿ ಅಮೆರಿಕದ ಸೇನೆ ಇದೆ. ಸೊ ನಾಳೆ ಭಾರತದ ವಿರುದ್ಧ ಅಮೆರಿಕ ಷಡ್ಯಂತ್ರ ಮಾಡಿದ್ರೂ ಕೂಡ ಅದನ್ನ ಭಾರತ ಅಲ್ಲಿ ಕುತ್ಕೊಂಡು ನೋಡ್ಬೋದು. ಜೊತೆಗೆ ಚೀನಾವನ್ನ ಫೇಸ್ ಮಾಡೋಕು ಅಮೆರಿಕ ಭಾರತ ಒಟ್ಟಾಗಿ ಕೆಲಸ ಮಾಡಿದ್ರೆ ಅದಕ್ಕೂ ಇದು ಹೆಲ್ಪ್ ಆಗುತ್ತೆ. ಎಲ್ಲ ಥರದಲ್ಲೂ ಅನುಕೂಲ. ಇದು ಸ್ವಲ್ಪ ಮುಂದೆ ನಾರ್ತ್ ಅಗಾಲೆಗಾ ಐಲ್ಯಾಂಡ್ನಲ್ಲಿ ಭಾರತ ಇನ್ನೊಂದು ಮಿಲಿಟರಿ ಬೇಸ್ ಹೊಂದಿದೆ. ಮಾರಿಷಸ್ಗೆ ಸೇರಿರೋ ಈ ಭಾಗ ಈ ದೇಶದಿಂದ 1050 ಕಿಲೋಮೀಟರ್ ದೂರದಲ್ಲಿದೆ. 24 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಈ ದ್ವೀಪದಲ್ಲಿ 330 ಜನ ವಾಸ ಮಾಡ್ತಾರೆ. ಆದರೆ ಇದು ಭಾರತದ ರೆಡಾರ್ ಬೇಸ್ ಆಗಿ ಕೆಲಸ ಮಾಡುತ್ತೆ. 2024ರಲ್ಲಿ ಭಾರತ ಹೊಸದಾಗಿ ಏರ್ ಸ್ಟ್ರಿಪ್ ನಿರ್ಮಾಣ ಮಾಡಿತ್ತು. ಖುದ್ದು ಮಾರಿಷಸ್ PM Pravind Jugnauth ಮತ್ತು ಭಾರತದ ಪ್ರಧಾನಿ ಮೋದಿಯವರೇ ಇದನ್ನು ಉದ್ಘಾಟನೆ ಮಾಡಿದ್ರು. ಏನು ಸೀದಾ ಈ ಇಂಡೋ ಪ್ಯಾಸಿಫಿಕ್ ಭಾಗಕ್ಕೆ ಬನ್ನಿ. ಇಲ್ಲಿ ಸಿಂಗಪೂರ್ ಇದೆ. ಈ ಭಾಗದಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪ ಇದ್ರೂ ಕೂಡ ನಾವು ಸಿಂಗಪೂರ್ ಜೊತೆಗೂ ಒಪ್ಪಂದ ಮಾಡ್ಕೊಂಡಿದ್ದೀವಿ. ಕಾರಣ, ಸಿಂಗಪೂರ್ ಮಲಕಾ ಜಲಸಂಧಿಯಲ್ಲಿ ಆಯಕಟ್ಟಿನ ರಾಷ್ಟ್ರ. ಮಲಕಾ ಜಲಸಂಧಿ ಬಗ್ಗೆ ನಿಮಗೆ ಗೊತ್ತಿರ್ಬೋದು, 60% ಸಾಗರ ವ್ಯಾಪಾರ ಇದೇ ಸ್ಟ್ರೇಟ್ ಮೂಲಕ ನಡೀಬೇಕು. ದಕ್ಷಿಣ ಚೀನಾ ಸಮುದ್ರಕ್ಕೆ ಕನೆಕ್ಟ್ ಮಾಡುತ್ತೆ. ಚೀನಾಗೆ ತುಂಬ ಇಂಪಾರ್ಟೆಂಟ್. ಸೊ ಚೀನಾದೊಂದಿಗೆ ಯುದ್ಧ ಶುರುವಾದರೆ ಈ ಭಾಗ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲದೆ ಭಾರತದ ಆರ್ಥಿಕತೆ, ವ್ಯಾಪಾರ ಎಲ್ಲ ಚೆನ್ನಾಗಿರಬೇಕು ಅಂದರೆ ಈ ಭಾಗದಲ್ಲಿ ಶಾಂತಿ ನೆಲೆಸೋದು ತುಂಬ ಮುಖ್ಯ. ನಿಮ್ಗೆ ಗೊತ್ತಿರಲಿ, ಆಸಿಯಾನ್ ಭಾರತಕ್ಕೆ ದೊಡ್ಡ ವ್ಯಾಪಾರಿ ಪಾಲುದಾರ ರಾಷ್ಟ್ರಗಳ ಗುಂಪು. ಆ ಗುಂಪಿನಲ್ಲಿ ಬಹುತೇಕ ರಾಷ್ಟ್ರಗಳು ಇದೇ ಭಾಗದಲ್ಲಿ ಬರ್ತವೆ. ಜಪಾನ್, ದಕ್ಷಿಣ ಕೊರಿಯಾ ಜೊತೆಗೂ ಇದೇ ಮಾರ್ಗದಲ್ಲಿ ವ್ಯಾಪಾರ ನಡೆಯುತ್ತೆ. ಸೊ ಅವ್ರನ್ನ ರಕ್ಷಣೆ ಮಾಡಿಕೊಂಡು ಚೀನಾದ ಉಪಟಳಕ್ಕೆ ಬ್ರೇಕ್ ಹಾಕಬೇಕು ಅಂದರೆ ಈ ಭಾಗದಲ್ಲಿ ನಮ್ಮ ಪ್ರಭಾವ ಇರಬೇಕು ಅಂದರೆ ನಮ್ಮ ಸೇನೆಗೆ ಒಂದು ನೆಲೆ ಇರಬೇಕು. ಹೀಗಾಗಿ ಸಿಂಗಪುರ್ ಜೊತೆಗೆ ಭಾರತ ಒಪ್ಪಂದ ಮಾಡಿಕೊಂಡಿದೆ. ಸಿಂಗಪುರ್ನ ಉತ್ತರ ಭಾಗದಲ್ಲಿರೋ ಚಾಂಗಿ ನೇವಲ್ ಬೇಸ್ಗೆ ಭಾರತ ಹೋಗಬಹುದು. ಅಲ್ಲಿ ಲಂಗರು ಹಾಕುವುದು, ಸರ್ವಿಸ್ ಮಾಡಿಸ್ಕೋಬಹುದು, ಇಂಧನ ತುಂಬಿಸಿಕೊಳ್ಳಬಹುದು. ಆಗಾಗ ಇಲ್ಲಿ ಮಿಲಿಟರಿ ಎಕ್ಸಸೈಸ್ ಅನ್ನ ಕೂಡ ಎರಡು ರಾಷ್ಟ್ರಗಳು ಸೇರಿ ಮಾಡ್ತಾರೆ. ಇನ್ನು ಭೂತಾನ್ನಲ್ಲೂ ಒಂದು ಸೇನಾ ತುಕಡಿ ಇದೆ. ಭಾರತದ ಪಕ್ಕದಲ್ಲೇ ಇರೋ ಒಂದು ಸಣ್ಣ ರಾಜ್ಯದ ರೀತಿ ಇದು, ಒಂಥರ ಸ್ವಾಯತ್ತ ಸ್ಥಾನಮಾನ ಹೊಂದಿರೋ ರಾಜ್ಯದ ಥರ ಇದು ಭೂತಾನ್. ಪೂರ್ತಿ ಭಾರತದ ಮೇಲೆ ಡಿಪೆಂಡ್ ಆಗಿದೆ. ಅವರ ರಕ್ಷಣೆ ಜವಾಬ್ದಾರಿ ಕೂಡ ನಮ್ಮದೇ ಭೂತಾನ್ದು. ಹಾಗಾಗಿ ಚೀನಾದಿಂದ ಅವರನ್ನ ಕಾಪಾಡಬೇಕು ಅಂದ್ರೆ ಅಲ್ಲಿ ನಮ್ಮ ಸೇನಾ ಉಪಸ್ಥಿತಿ ಮುಖ್ಯ. ಹೀಗಾಗಿ ಇಲ್ಲೂ ಸೇನೆ ಇಡಲಾಗಿದೆ, ಟ್ರೈನಿಂಗ್ ಕ್ಯಾಂಪ್ ಇದೆ. ಇನ್ನು ಶ್ರೀಲಂಕಾದಲ್ಲಿ ಮತ್ತಲ ಏರ್ಪೋರ್ಟ್ ಇದೆ. ಇಲ್ಲಿ ಜನ ಬರಲ್ಲ, ಹೀಗಾಗಿ ಇದನ್ನ ಭಾರತ ತನ್ನ ಏರ್ ಬೇಸ್ ಮಾಡ್ಕೊಳ್ಳೋಕೆ ಲೆಕ್ಕ ಹಾಕ್ತಾ ಇದೆ. ಈಗ ಆಲ್ರೆಡಿ 70% ಪಾಲುದಾರಿಕೆ ಭಾರತಕ್ಕೆ ಸಿಗ್ತಾ ಇದೆ. ಇದು ಲಂಕಾದಲ್ಲಿರೋ ಚೀನಾದ ಹಂಬನ್ಟೋಟಾ ಬಂದರಿಗೆ ಭಾರತದ ಕೌಂಟರ್ ಅಂತ ಹೇಳಲಾಗ್ತಿದೆ. ಇನ್ನು ನೇಪಾಳದ ಸರ್ಖೆಟ್ನಲ್ಲಿ ಭಾರತ ಏರ್ ಬೇಸ್ ಹೊಂದಿದೆ. ಇದು ನೇಪಾಳ ಭಾರತ ಚೀನಾ ಸಂಧಿಸುವ ಪ್ರದೇಶ. ಇಂಥ ಸ್ಟ್ರಾಟಜಿಕ್ ಜಾಗದಲ್ಲೂ ಸೇನೆ ಇಟ್ಟಿದೆ ಭಾರತ. ಇನ್ನು ಆಗಲೇ ಒಂದು ಮಾತನ್ನು ಹೇಳಿದ್ವಿ, ಈ ಜಾಗಗಳು ಯಾಕೆ ಮುಖ್ಯ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತ. ನಿಮಗೆ ಗೊತ್ತಿರುತ್ತೆ, ಗೊತ್ತಾಗಿರುತ್ತೆ ಇಷ್ಟೊತ್ತಿಗಾಗಲೇ. ಯುದ್ಧಕ್ಕೆ ತಯಾರಾದಾಗ ಅಥವಾ ಬೇರೆ ಆಪರೇಷನ್ ಮಾಡಬೇಕು ಅಂದಾಗ ತಕ್ಷಣಕ್ಕೆ ನಮಗೆ ಜಾಗ, ಏರ್ ಸ್ಟ್ರಿಪ್ ಬೇರೆಯವರು ಕೊಡದೇ ಇರ್ಬೋದು. ರೆಡಾರ್ಗಳಿಂದ ಸಿಗೋ ಅಪರೂಪದ ಮಾಹಿತಿ ಮಿಸ್ ಆಗ್ಬೋದು. ಇದೇ ಕಾರಣಕ್ಕೆ ಚೀನಾ ಲಂಕಾದಿಂದ ಆಫ್ರಿಕಾ ತನಕ ನೆಲೆಗಳಿಗಾಗಿ ಹುಡುಕಾಟ ನಡೆಸ್ತಾನೆ ಇದೆ. ಆದರೆ ಭಾರತದ ರೀತಿಯಲ್ಲಿ ಹಿಂದೂ ಮಹಾಸಾಗರದಲ್ಲಿ ಅವರು ಹೆಚ್ಚಿನ ಪ್ರಭಾವ ಬೀರೋಕೆ ಇದುವರೆಗೂ ಸಾಧ್ಯ ಆಗಿಲ್ಲ. ಜಿಬೂಟಿಯಲ್ಲಿ ಮಾತ್ರ ಪೂರ್ಣ ಪ್ರಮಾಣದ ಸೇನಾ ನೆಲೆ ಇದೆ. ಬಿಟ್ಟರೆ ಕ್ಯೂಬಾದಲ್ಲಿ ಒಂದು ರೆಡಾರ್ ಸಿಸ್ಟಮ್ ಇಟ್ಟಿದ್ದಾರೆ. ತಜಿಕಿಸ್ತಾನ್ನಲ್ಲಿ ಒಂದು ಚಿಕ್ಕ ಮಿಲಿಟರಿ ಪೋಸ್ಟ್ ಇದೆ. ಆದರೆ ಇತ್ತೀಚೆಗೆ ಪಾಕಿಸ್ತಾನದ ಗ್ವಾದರ್ನಲ್ಲಿ, ಲಂಕಾದಲ್ಲಿ, ಇಕ್ವಟೋರಿಯಲ್ ಗಿನಿಯಾದಂತಹ ರಾಷ್ಟ್ರಗಳಲ್ಲಿ ಸೇನೆ ಇಡೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ತನ್ನ ಬಲಿಷ್ಠ ನೌಕಾಪಡೆಯ ಮೂಲಕ ಗೂಢಚಾರಿ ಹಡಗುಗಳನ್ನು ಎಲ್ಲ ಕಡೆಗೆ ತೇಲಿಬಿಟ್ಟು ಪ್ರಭಾವ ವೃದ್ಧಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ತೈಲ ತುಂಬೋದ್ರಿಂದ ಹಿಡಿದು ಹಡಗಿಗೆ ಸರ್ವಿಸ್ ಕೊಡೋ ತನಕ ಈ ರೀತಿ ಬೇಸ್ಗಳು, ಕಾಯಂ ಬೇಸ್ಗಳು ಇದ್ರೆ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದು ದೇಶದ ಬಲ ಮತ್ತು ಆ ದೇಶದ ಹಿತಾಸಕ್ತಿಯನ್ನು ಕಾಪಾಡೋಕೆ ಅತ್ಯಂತ ಮುಖ್ಯ ಆಸ್ತಿಗಳಾಗಿ ಕೆಲಸ ಮಾಡ್ತವೆ. ಭಾರತೀಯ ಸೇನಾ ದಿನದ ಸಂದರ್ಭದಲ್ಲಿ ಈ ವರದಿ ನೋಡಿದ ಬಳಿಕ ನಿಮಗೆ ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.